ಹೆಲೋ my dears, ಇವತ್ತು ನಾನು ನಿಮಗೆ ಒಂದು ಅದ್ಭುತವಾದಂಥ ವಿಚಾರ ಹೇಳ್ತೀನಿ ಸ್ನೇಹಿತರೆ. ಅದು ನಮ್ಮ ಜೀವನಕ್ಕೆ ತುಂಬಾ ಅತ್ಯಮೂಲ್ಯ, ಅತ್ಯವಶ್ಯಕ ಅಂದರೆ ತಪ್ಪಾಗಲ್ಲ ಮೈ ಡಿಯರ್ಸ್. ಒಂದು ಮರ ಕೆಳಗಡೆ ಬಿದ್ದು ಹೋದರೆ ಎಷ್ಟು ಜೋರಾಗಿ ಶಬ್ದ ಬರುತ್ತೆ ಅಲ್ವಾ? ಎಲ್ರಿಗೂ ಕೇಳಿಸುತ್ತೆ ಮರ ಬಿದ್ದೋಯ್ತು ಅಂತ, ಎಲ್ಲರೂ ಮರ ಬಿದ್ದೋಯ್ತು ಅಂತ ಹೇಳ್ತಾರೆ ಅಲ್ವಾ? ಅದೇ ಮರ ಕಷ್ಟಪಟ್ಟು ಬೆಳಿಬೇಕಾದ್ರೆ, ಗಿಡದಿಂದ ಮರವಾಗಬೇಕಾದ್ರೆ ನಿಶ್ಶಬ್ದವಾಗಿ ಬೆಳೆಯುತ್ತೆ, ಯಾರಿಗೂ ಕೇಳಿಸಲ್ಲ ಅಲ್ವಾ? ಆದರೆ ಅದನ್ನು ಆ ಒಂದು ಮರವನ್ನು ಕಾಳಜಿಯಿಂದ ನೋಡ್ಕೊಂಡವ್ರಿಗೆ ಮಾತ್ರನೇ ಆ ಮರದ ಪ್ರತಿಯೊಂದು ಬೆಳವಣಿಗೆ ಗೊತ್ತಿರುತ್ತೆ, ಪ್ರತಿಯೊಂದು ಮೈಲಿಗಲ್ಲು ಗೊತ್ತಿರುತ್ತೆ. ಯಾವಾಗ ಮೊಳಕೆ ಬಂತು, ಯಾವಾಗ ಚಿಗುರಿಟ್ಟಿತ್ತು, ಯಾವಾಗ ಕಾಯಿ ಬಿಟ್ಟಿತ್ತು, ಯಾವಾಗ ಹೂ ಬಿಟ್ಟಿತ್ತು, ಯಾವಾಗ ಹಣ್ಣು ಬಿಟ್ಟಿತ್ತು, ಎಲ್ಲವೂ ಗೊತ್ತಿರುತ್ತೆ. ದೂರ ನಿಂತು ನೋಡೋರಿಗೆ ಏನು ಗೊತ್ತಿರುತ್ತೆ ಅಲ್ಲ, ಮೊನ್ನೆ ತಾನೇ ಬೀಜ ಬಿತ್ತಿದ್ದು ಆಗಲೇ ಹೆಮ್ಮರವಾಗಿ ಬೆಳೆದ್ಬಿಟ್ಟಿದೆ ಅಂತಾರೆ ಅಲ್ವಾ? ಆ ಮೈ ಡಿಯರ್ಸ್, ಇದು ಒಂದು ಕೇವಲ ಒಂದು ಮರದ ಕತೆ ಖಂಡಿತ ಅಲ್ಲ ಮೈ ಡಿಯರ್ಸ್. ಮನುಷ್ಯನ ಜೀವನಕ್ಕೂ ಕೂಡ ಆಳವಾದಂಥ ಸಂಬಂಧ ಇದೆ. ಈ ಮರದ ಒಂದು ಕತೆಗೆ ಮತ್ತು ಮನುಷ್ಯನ ಒಂದು ಜೀವನಕ್ಕೆ ತುಂಬ ಅಗಾಧವಾದಂಥ ಆಳವಾದಂಥ ಒಂದು ಸಂಬಂಧ ಇದೆ ಮೈ ಡಿಯ ಮೈ ಡಿಯರ್ಸ್. ನಮ್ಮ ಜವಾಬ್ದಾರಿ ಇಲ್ಲಿ ಏನು ಗೊತ್ತಾ? ಒಂದು ಗಿಡವಾಗಿ ಅಂತ ನಿಶ್ಶಬ್ದವಾಗಿ ನಮ್ಮ ಬೆಳವಣಿಗೆಯನ್ನು ಜಾಗ್ರತೆಯಿಂದ ಗ್ರಹಿಸಿದವರನ್ನು, ನಮ್ಮನ್ನು ತುಳಿದ್ರೆ ಮಣ್ಣಲ್ಲಿ ಎಲ್ಲಿ ಜಜ್ಜಿ ಹೋಗೋ ಪರಿಸ್ಥಿತಿಯಲ್ಲಿರುವಾಗ ನಮ್ಮನ್ನು ಕಾಯಲ್ ಕಾವಲಾಗಿ ಕಾಯ್ದವರನ್ನು, ನಮ್ಮನ್ನು ಹೆಮ್ಮರವಾಗಿ ಬೆಳೆದು ನಿಲ್ಲುವಂತೆ ಮಾಡಿದವರನ್ನು ಯಾವತ್ತೂ ಮರಿಬಾರ್ದು. ಬೆಳೆದು ನಿಂತು ಮರವಾಗಿ ನಿಂತ ಮೇಲೆ ಅವು ನಮಗೆ ಯಾರು ನೆರಳು ಕೊಟ್ಟು ಬದುಕು ಕಟ್ಟಿ ಕೊಟ್ಟಿರ್ತಾರೆ ಅವ್ರಿಗೆ ನೆರಳು ಕೊಡೋದಷ್ಟೇ ನಮ್ಮ ಒಂದು ಕೆಲಸ ಅಲ್ವಾ ಮೈ ಡಿಯರ್ಸ್? ಅಂದರೆ ನಿಮ್ಮವರನ್ನು ಪ್ರೀತಿ ಮಾಡಿ, ನಿಮಗೋಸ್ಕರ ನಿಂತವರನ್ನು ಗೌರವಿಸಿ. ಇದು ಕೇವಲ ಒಂದು ಮರದ ಕತೆ ಅಲ್ಲ. ಈಗ ನಮಗೆ ನಮ್ಮನ್ನು ಬೆಳೆಸೋದಕ್ಕೆ ನಮ್ಮ ತಂದೆ ತಾಯಿ ಎಷ್ಟೆಲ್ಲ ಕಷ್ಟಪಟ್ಟಿರ್ತಾರೆ, ಎಷ್ಟೆಲ್ಲ ತ್ಯಾಗಗಳನ್ನು ಮಾಡಿರ್ತಾರೆ, ಎಷ್ಟೆಲ್ಲ ಸಮಯ ಸಂದರ್ಭ ಪರಿಸ್ಥಿತಿಗಳಲ್ಲಿ ಜೊತೆಯಾಗಿ ನಿಂತಿರ್ತಾರೆ. ತಂದೆ ತಾಯಿ ಮಾತ್ರ ಅಲ್ಲ ಮೈ ಡಿಯರ್ಸ್, ಒಬ್ಬ ಗುರುಗಳಾಗಿರಬಹುದು ಅಥವಾ ಅಕ್ಕ ತಂಗಿ ಅಣ್ಣ ತಮ್ಮ, ಒಬ್ಬ ಒಳ್ಳೆಯ ಸ್ನೇಹಿತ ಆಗಿರಬಹುದು. ಜೀವನದಲ್ಲಿ ಈಗ ಸಹಜವಾಗಿ ನಾವೇನಾದರೂ ಮಾಡೋಕ್ಕೆ ಹೊರಟಾಗ ಸ್ಫೂರ್ತಿ ಕೊಡೋದಾಗಿರ್ಬೋದು, ಒಂದು ಧೈರ್ಯ ಕೊಡೋದಾಗಿರ್ಬೋದು, ಒಂದು ಸಮಾಧಾನ ಸಾಂತ್ವನ ನೀಡೋದಾಗಿರ್ಬೋದು, ನೊಂದಾಗ ಒಂದು ಮನಸ್ಸಿಗೊಂದು ಧೈರ್ಯ ಹೇಳೋದಾಗಿರ್ಬೋದು, ಅಥವಾ ಸಾಕಷ್ಟು ಸಮಯ ಸಂದರ್ಭ ಪರಿಸ್ಥಿತಿಗಳಲ್ಲಿ ನಿನ್ನ ಜೊತೆ ನಾನಿದ್ದೀನಿ ಅನ್ನೋ ಅನ್ ಅಂತ ಹೇಳಿ ಜೊತೇಲಿ ನಿಲ್ಲೋರಾಗಿರಬಹುದು. ಅದು ಅಕ್ಕ ತಂಗಿ ಅಣ್ಣ ತಮ್ಮ ಅಥವಾ ಒಬ್ಬ ಒಳ್ಳೆಯ ಸ್ನೇಹಿತ ಅಥವಾ ಒಬ್ಬ ಒಳ್ಳೆಯ ಗುರು ಅಥವಾ ತಂದೆ ತಾಯಿ ಯಾರೇ ಆಗಿರ್ಬೋದು. ಆ ಒಂದು ಸ್ಥಾನದಲ್ಲಿ ನಿಮ್ಗೆ ಯಾರು ನಿಂತಿರ್ತಾರೆ ಮೈ ಡಿಯರ್ಸ್, ಯಾವತ್ತೂ ಅವರನ್ನು ನಿಮ್ಮ ಜೀವ ಜೀವನ ಇರೋವರೆಗೂ ತುಂಬ ಪ್ರೀತಿಯಿಂದ ನೋಡ್ಕೊಳ್ಳಿ, ತುಂಬ ಗೌರವದಿಂದ ನೋಡ್ಕೊಳ್ಳಿ, ಅವ್ರನ್ನ ತುಂಬ ಕಾಳಜಿ ವಹಿಸಿ. ಯಾಕಂದರೆ ಆ ಸಮಯದಲ್ಲಿ ಯಾವತ್ತೇ ಆಗಲಿ ಹತ್ತಿ ಬಂದ ಏಣಿನ ಯಾವತ್ತೂ ಮರಿಬಾರ್ದಂತೆ, ಹಾಗೆಯೇ ಹತ್ತಿ ಬಂದ ಏಣಿನ ಯಾವತ್ತೂ ಒದಿಬಾರ್ದಂತೆ. ಎಷ್ಟೇ ಎತ್ತರವಾದ ಮಟ್ಟಕ್ಕೆ ಬೆಳೆದರೂ, ಎಷ್ಟೇ ಮೇಲೆ ಹೋಗಿದ್ದರೂ ನಮಗೆ ನಾವು ಹತ್ತಿ ಬಂದಂಥ, ನಾವೆಲ್ಲಿಂದ ಬಂದ್ವಿ ಅನ್ನೋ ಒಂದು ಆ ಒಂದು ಪರಿಸ್ಥಿತಿಯ ಬಗ್ಗೆ, ಅಥವಾ ನಾವು ಎಷ್ಟು ಎತ್ತರವಾದ ಮಟ್ಟಕ್ಕೆ ಬೆಳೆದು ನಿಂತಿದ್ದೀವಿ, ಆ ಒಂದು ಮಟ್ಟಕ್ಕೆ ಬೆಳೆದು ನಿಲ್ಲೋಕ್ಕೆ ನಮಗೆ ಯಾರು ಬೆನ್ನೆಲುಬಾಗಿ ನಿಂತರೋ ಅವ್ರ ಬಗ್ಗೆ ನಮಗೆ ಪ್ರತಿ ಕ್ಷಣ ಪ್ರತಿದಿನ ಕೃತಜ್ಞತೆಯ ಭಾವ ಇರಬೇಕಾಗತ್ತೆ. ಅವ್ರ ಬಗ್ಗೆ ನಮಗೆ ಕೃತಜ್ಞತೆ, ಕಾಳಜಿ, ಗೌರವ, ಪ್ರೀತಿ ಎಲ್ಲವೂ ಇರಬೇಕಾಗತ್ತೆ. ನಮ್ಮಿಂದ ಏನಾಗುತ್ತೆ ಅವ್ರಿಗೆ, ನಮಗೆ ನೆರಳಾಗಿ ನಿಂತವರನ್ನು ನಾವು ಹೆಮ್ಮರವಾಗಿ ಬೆಳೆದು ನಿಂತು ಅವ್ರಿಗೆ ನಾವು ನೆರಳಾಗಿ ನಿಲ್ಲಬೇಕಾಗತ್ತೆ ಅವ್ರ ಜೊತೆ, ಅಲ್ವಾ ಸ್ನೇಹಿತರೆ? ನಿಮಗೇನು ಅನಿಸುತ್ತೆ ಕಾಮೆಂಟ್ಸ್ ಮಾಡಿ. ಹಾಗೆಯೇ ನಮ್ಮ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಆಗದೆ ನೋಡ್ತಿದ್ದೀರಾ, ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹೆಚ್ಚು ಜನರಿಗೆ ಶೇರ್ ಮಾಡಿ. ಒಂದಿಷ್ಟು ಒಳ್ಳೆಯ ವಿಚಾರಗಳನ್ನು ಜಗತ್ತಿಗೆ ಅಥವಾ ಸಮಾಜಕ್ಕೆ ನೀಡುವಂಥ ನನ್ನ ಒಂದು ಪುಟ್ಟ ಪ್ರಯತ್ನಕ್ಕೆ ನಿಮ್ಮೆಲ್ಲರ ಸಹಕಾರ ಇರಲಿ ಅಂತ ನಾನು ಕೇಳ್ಕೊಳ್ತೇನೆ ಸ್ನೇಹಿತರೆ. ಎಲ್ಲರಿಗೂ ಒಳ್ಳೆಯದಾಗಲಿ, ಎಲ್ಲರಿಗೂ ಶುಭವಾಗಲಿ. ಮೈ ಡಿಯರ್ಸ್, ಮಿಸ್ ಮಾಡದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಒಳ್ಳೆ ಕಾಮೆಂಟ್ಸ್ ಕೊಡಿ, ಹೆಚ್ಚು ಜನರಿಗೆ ಶೇರ್ ಮಾಡಿ. Thank you. ಹಾಗೆಯೇ ಶುಭೋದಯ, ವೆರಿ ಗುಡ್ ಮಾರ್ನಿಂಗ್.